ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲಾ ಹಾನಗಲ್ ಪಟ್ಟಣದಲ್ಲಿ ಶ್ರೀ ಗ್ರಾಮದೇವಿ ಜಾತ್ರಾ ರಸೀದಿಯ ಬುಕ್ ಬಿಡುಗಡೆ ಮಾಡಲಾಯಿತು. ದೇವಿಯ ಕಟ್ಟಡ ನಿರ್ಮಾಣಕ್ಕೆ ಮತ್ತು ಜಾತ್ರಾ ಮಹೋತ್ಸವಕ್ಕೆ ಭಕ್ತರು ದೇಣಿಗೆಯನ್ನು ನೀಡಿದರು. ಕಮಿಟಿಯ ಸದಸ್ಯರು ಹಾಗೂ ಭಕ್ತರು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ತರದ ಪೀತಾಂಬರ ನಿರಿಗೆಗಳಲೆಯುತ ಜಗಿ ಜಗಿ ಸುತ ಹೊಳೆಯುತ್ತಲೇ ತೊಟ್ಟ ಕುಚ್ಚುಕವನು ಇಟ್ಟ ವಂಕಿಯ ತೊಡೆ ಬೆಟ್ಟದೆಂಕೋಬನ ಮಡದಿಗೆ ಆರುತಿ ಬೆಳಗಿ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಚೌರಿ ರಾಗುತಿಗೊಂಡೆ ಹೆರಳು ಬಂಗಾರ ಬುಗುಡಿ ವಾಲಿಗಳು ಹೊಳೆಯುತ್ತಲೇ ಸಡಗರದಿಂದಲಿ ಕುಡಿಯ ಕುಂಕುಮ ಹಚ್ಚಿ ಒಡೆಯ ಎಂಕೋಬನ ಮಡದಿಗೆ ಆರುತಿ ಬೆಳಗಿದೆ ನಾರಿಯರು ಬೇಗ ಆದಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ. ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲ ಆದಿನಾರಾಯಣನ ಪ್ರಿಯಳಿಗೆ ಯಾರು ಬೆಳಗಿರೆ ನಾರಿಯರು ಬೇಗ ಆದಿ ಕೊಲ್ಲಾ.
ಜಾತ್ರಾ ಟ್ರಸ್ಟಿನ ಹೊಸ ಕಮಿಟಿ ಆದಮೇಲೆ ಪ್ರಥಮ ಬಾರಿಗೆ ನಮ್ಮ ಜಾತ್ರಾ ಟ್ರಸ್ಟ್ ಕಮಿಟಿಯ ಸದಸ್ಯರಲ್ಲೊಬ್ಬರಾದ ಹಿರಿಯರಾದಂಥ ಭಾರತೀಯ ಜನತಾ ಪಕ್ಷದ ರಾಜ್ಯ ಯುವ ಉಪಾಧ್ಯಕ್ಷರಾದಂಥ ಭೋಜರಾಜ್ ಕರುದಿಯವರು ಇವತ್ತ 51,101 ರೂಪಾಯಿಯನ್ನ ದೇಣಿಗೆಯಾಗಿ ನೀಡ್ತಾ ಇದ್ದಾರೆ. ದೇವರು ದೇವಿ ಅವರಿಗೆ ಸಕಲ ಎಲ್ಲ ಸೌಕರ್ಯಗಳನ್ನು, ಆರೋಗ್ಯವನ್ನು ಅವರ ಕುಟುಂಬ ವರ್ಗಕ್ಕೆ ಅವರಿಗೆ ದಯಪಾಲಿಸಲಿ, ಮುಂದೆ ರಾಜಕಾರಣದಲ್ಲಿ ದೊಡ್ಡ ಹುದ್ದೆ ಲಭಿಸಲಿ ಅಂತ ದೇವಿಯಲ್ಲಿ ಪ್ರಾರ್ಥಿಸುತ್ತಾ ಅವರಿಗೆ ದೇವರು ಎಲ್ಲ ಆಶೀರ್ವಾದಗಳನ್ನು ನೀಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ.
ಈ ಕಡೆ ಹೊಡ್ಕೊಳ್ಳೋ. ಅಲ್ಲಿ ನೋಡಲ್ಲಿ ಫೋಟೋ.
ದೇವರು ದೇವಿ ಎಲ್ಲ ರೀತಿಯ ಸಕಲ ಸವಲತ್ತುಗಳನ್ನು ನೀಡಿ ಅವರಿಗೆ ಕುಟುಂಬ ವರ್ಗಕ್ಕೆ ಒಳ್ಳೆಯ ಆರೋಗ್ಯ ದಯಪಾಲಿಸಲಿ ಎಂದು ಕೇಳ್ಕೊಳ್ತಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಟ್ರಸ್ಟ್ ಕಮಿಟಿಯವರು ಅರ್ಪಿಸ್ತಾ ಇದ್ದಾರೆ.
ಯಾ ಅವತ್ತೊಂದ್ ದಿವ್ಸ ಕರ್ಸಂತವ್ರಿ. ಲಿಸ್ಟ್ ಐತಲ್ಲ.
ಈ ಟ್ರಸ್ಟ್ ಕಮಿಟಿಯಲ್ಲಿ ಒಬ್ಬರಾದಂತ ಗಣೇಶ್ ಮುಡ್ಲಿಯವರು ಕಾರ್ಯದರ್ಶಿಗಳು, ಅವರು ಇವತ್ತ ದೇವಿ ಜಾತ್ರೆಗೆ 10,001 ರೂಪಾಯಿಯನ್ನ ದೇಣಿಗೆ ಗಣೇಶ್ ಮುಡ್ಲಿಯವರ ಕುಟುಂಬ ವರ್ಗಕ್ಕೆ ಒಳ್ಳೇದಾಗ್ಲಿ.
ಇವ್ರು ಕಾಣಂಗಿಲ್ಲ.
ಅದೇ ರೀತಿ ನಾನು ಸಹ ಇವತ್ತು ಜಾತ್ರಾ ಸಹಾಯ ಸಹಕಾರ ಇರ್ಲಿ. ಎಲ್ಲ ಇನ್ನುಳಿದ
ರಾಜೀಗೌಳಿಯವರಿಗೂ ಈ ನಮ್ಮ ಜಾತ್ರಾ ಕಮಿಟಿಯ ಕೋಶಾಧ್ಯಕ್ಷ ರಾಜೀಗೌಳಿಯವರು ಜಾತ್ರಾ ಟ್ರಸ್ಟ್ ಕಮಿಟಿಗೆ ಮತ್ತು ಜಾತ್ರೆಗೋಸ್ಕರ 10,000 ಕೊಟ್ಟಿದ್ದಾರೆ. ಅವ್ರಿಗೆ ದೇವಿ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ, ಅವ್ರ ಕುಟುಂಬದವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ.
ಇನ್ನುಳಿದಂತ ಎಲ್ಲ ಟ್ರಸ್ಟ್ ಕಮಿಟಿ ಸದಸ್ಯರು ಸಹಿತ ಅಂದ್ರೆ ದೇವಿಯ ಬಾಗ್ದಾರರು, ದೇವಿ ಬಾಗ್ದಾರ ಕುಟುಂಬದ ಹಿರಿಯ ಜೀವಿ ಪುಟ್ಟಪ್ಪ ಅಕ್ಕಿಹಳ್ಳಿಯವರ ಹಿರಿಯ ಪುಟ್ಟಪ್ಪ ಶಂಕರಪ್ಪ ಅಕ್ಕಿಹಳ್ಳಿ ಇವರ ಮಗನಾದ ಮಹಾಲಿಂಗಪ್ಪ ಅಕ್ಕಿಹಳ್ಳಿ ಅವರು ಅವರ ಹಳೆಯಂದ್ರು ಇವತ್ತು ದೇವಿ ಜಾತ್ರೆಗೆ 5,000 ರೂಪಾಯಿಯನ್ನ ನೀಡ್ತಾ ಇದ್ದಾರೆ. ಅವರಿಗೆ ಅವರ ಕುಟುಂಬ ವರ್ಗಕ್ಕೆ ದೇವಿ ಎಲ್ಲ ಒಳ್ಳೆಯದನ್ನ ಮಾಡಲಿ, ಐಶ್ವರ್ಯ ಆರೋಗ್ಯ ನೀಡಲಿ ಅಂತ ದೇವಿಯಲ್ಲಿ ಪ್ರಾರ್ಥಿಸುತ್ತಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಜಾತ್ರಾ ಟ್ರಸ್ಟ್ ಕಮಿಟಿಯವರು ಅರ್ಪಿಸ್ತಾ ಇದ್ದಾರೆ. ದೇವಿ ಜಾತ್ರೆಗೆ ಸಹಿತ ಗೌಡರು ದೇಣಿಗೆಯನ್ನ ನೀಡಬೇಕಂತ ವಿನಂತಿಸ್ಕೊಳ್ತಾ ಅವ್ರಿಗೆ ಎಲ್ಲ ರೀತಿಯ
ಆದರ್ಶ ಬಾರ ಬಾರ ಮಾವ ಕೃಷ್ಣ ಬಾಯ್ ಕಡೆ.
ಸವಲತ್ತು ನೀಡಲಿ, ಆರೋಗ್ಯ ನೀಡುತ್ತಾ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಜಾತ್ರಾ ಟ್ರಸ್ಟ್ ಕಮಿಟಿಯವರು ಅರ್ಪಿಸ್ತಾ ಇದ್ದಾರೆ. ದೇವಿ ಎಲ್ಲ ಸವಲತ್ತುಗಳನ್ನ ನೀಡಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ.
ಪ್ರಶಾಂತ್.